ಹಿರಿಯರು ಅವಾಗ ಹೇಳ್ತಿದ್ರ, ಹತ್ತಾಳು ಕೊಟ್ಟ ಬಿತ್ತಾಳು ತಗೊಂಬ ಹತ್ತಿದ್ರ, ಹತ್ತಾಳು ಕೊಟ್ಟು ಬಿತ್ತಾಳು ತಗೊಂಬ ಅಂತ ಹೇಳ್ತಿದ್ರು. ಸಾವಿರ ಸುಳ್ಳು ಹೇಳಿ ಒಂದು ಲಗ್ನ ಮಾಡಂತ ಹೇಳ್ತಿದ್ರು, ಒಂದು ಸುಳ್ಳು ಹೇಳಿ. ಈಗ ಸಾವಿರ ಸುಳ್ಳು ಹೇಳಿ ಲಗ್ನ ಆಗೋದು ನಿಂದ್ರಸವ್ರು ಬಂದಾರ, ನಿಂದ್ರಸವ್ರು ಬಂದಾರ. ಇವ್ರ ನೋಡ್ರಪ್ಪ ನಮ್ಮೂರು ಹಿರಿಯರು, ಉರುವ ಬೆಂಕಿ ಒಳಗೆ ಹುಲ್ಲ ಒಯ್ಯವರು, ಕಾಣಂಗಿಲ್ಲ ಹೊರಗಿನ ಮಂದಿಗೆ, ಉಡ್ದಂಗ ಇವರಿಗೆ ಜೋಡ ನಾಲಿಗೆ, ಕೇಳೋಂಗತ್ತಾರ ನೀನು ಬಿಡಬೇಡ, ಕೊಡೋಂಗತ್ತಾರ ಅವಂಗ ಕೊಡಬೇಡ, ಊರಾಗ ಜಗಳದ ಹುಕಿ ಹತ್ತಿಸಿ ದಡ್ಡರ ಕಡೆಯಿಂದ ಶಾಣ್ಯಾರನ್ನ ಬಡಿಸಿ ಬರ್ತಾರ ಹತ್ತಿದ ಉರಿ ಆರ್ಸಾಕ, ಕಟ್ಟಿ ಮೇಲೆ ಕುಂತ ನ್ಯಾಯ ಹರಿಯಾಕ. ಇವ್ರ ನೋಡ್ರಪ್ಪ ನಮ್ಮೂರು ಹಿರಿಯರು, ಇವ್ರ ನೋಡ್ರಪ್ಪ ನಮ್ಮೂರು ಹಿರಿಯರು. ಎಲ್ಲ ಕಡೆ ಇಂಥ ಮಂದಿ ಭಾಳ ಆಗೈತಿ. ನೀವು ಅಂಥದನ್ನ ಅಂಥದಕ್ಕೆ ಜಾಗ ಕೊಡಬೇಡ್ರಿ. ನೀವೇನು ಹೆಂಗಂದ್ರೆ ಅಂದ್ರೆ ಹಾಲು ಹಾ ಹೆಪ್ಪ ಹಾಕಿದ್ರೆ ಹೆಂಗೆ ಗಪ್ಪಣ ಬೆ ಹೆರ್ತ ಬೆರ್ತ ಬೆಣ್ಣೆ ಮಜ್ಜಿಗೆ ಬೆಣ್ಣೆ ಹಾಕೈತು, ನೀವು ಹಂಗೆ ಇರ್ರಿ, ಇದು ಹೆಂಗೈತಿ ಹಿಂಗೆ ಅದ್ಭುತವಾಗಿರ್ರಿ ಅಂತ ನನಗೆ ಇಟ್ಟೋತಕ್ಕ ಹೇಳಿದರು. ನೀವು ಜಾನಪದ ಬಗ್ಗೆ ಮಾತಾಡ್ಬೇಕ್ರಿ, ನಮ್ಮೆಲ್ಲ ಜಾನಪದದ ಊರ್ರಿ ಅಂತೆಲ್ಲ ಹೇಳಿದರು. ಕಣಯಾರ ಕಡದಾರೋ ನೀರ್ಯಾರ ಹೊಡೆದಾರೋ, ಹೊತ್ತೇರಿ ಮೇಟಿ ಜಡದಾರೋ, ಹೊತ್ತೇರಿ ಮೇಟಿ ಜಡದಾರ ಈ ಊರ ಮುತ್ತೈದರು ಬಂದ ಮುರಿದಾರು, ಹಂತಿಯ ಹೊಡಿಯವರು ಹಂಚಿಕಿ ತೆಗೆದಾರ, ಚಾದ ಬೋಗಾಣಿ ಒಲಿ ಮುಂದ, ಚಾದ ಬೋಗಾಣಿ ಒಲಿ ಮುಂದ ಇಟ್ಕೊಂಡ ಚಾ ಕುಡ್ದ ಹಂತಿ ಹೊಡೆದಾರು, ಕಣದಾಗ ಕಂಕಿರ್ಲಿ ಒಲಿಯಾಗ ಬೆಂಕಿರ್ಲಿ, ಬಿಂಕಿರ್ಲು ನಿಮ್ಮ ಮಣದಾಗ, ಬಿಂಕಿರ್ಲು ನಿಮ್ಮ ಮಣದಾಗ ಶಂಕಪ್ಪನ ಸುಂಕಿರ್ಲು ನಮ್ಮ ಕಣದಾಗ ಅಂತೇಳಿ ಹಂತಿ ಹೊಡೆಯವರು ಹಾಡ್ತಿದ್ರು. ಬೆಳ್ಳಾನ ಬೆಳಗಾಗಿ ಬೆಳ್ಳಿ ಮೂಡಲಾರ್ದ ಹೊಳ್ಳಳ್ಳಿ ಮೇನ ಗರಿ ತೆಗೆದ, ಹೊಳ್ಳಳ್ಳಿ ಮೇನ ಗರಿ ತೆಗೆದ ಆಡ್ಯಾವು ಗರ್ತಿ ಗಂಗವನ ಉಡಿಯಾಗ. ಎಷ್ಟು ಅದ್ಭುತ ಮಾತನ್ನ ನಮ್ಮ ಹಿರಿಯರು ಹಾಡ್ತಿದ್ರು, ನಮ್ಮ ಹಿರಿಯರು ಹೇಳ್ತಿದ್ರು. ಆ ಹಂತಿ ಬ ಹೇಳ್ತಿದ್ರು, ಹಾಡ ಹಂತಿ ಹಾಡಾಗ ಹೇಳ್ತಿದ್ರು, ಹಾಡ ಬರ್ತಾವಂತ ಹಾರ್ಯಾರಿ ಬರಬೇಡ, ಹಾಡ ನಮ್ಮಲ್ಲೇ ಹಗೆ ಹಾಕಿ, ಹಾಡ ನಮ್ಮಲ್ಲೇ ಹಗೆ ಹಾಕಿ ಎಲೆ ಹುಡುಗ ಹಳಿಸೇರು ತಂದು ಆಳ್ಕೋರು, ಹಳ್ಳದ ದಂಡಿಲಿ ಲಕ್ಕಿಯ ಗಿಡ ಹುಟ್ಟಿ ಲೆಕ್ಕಿಲ್ಲದ ಹಾಡ ನಮ್ಮಲ್ಲೇ, ಲೆಕ್ಕಿಲ್ಲದ ಹಾಡ ನಮ್ಮಲ್ಲೇ ಎಲೆ ಹುಡುಗ ಲೆಕ್ಕುಣಿಕಿ ತಂದು ಬರ್ಕೋರು ಅಂತೇಳಿ ಅವಾಗ ಹಂತಿ ಪದ್ದವರು ಇರೋದ್ರ ಮ್ಯಾಗ ಹಾಡ್ತಿದ್ರು, ಅವ್ರು ಹಾಡ್ತಿದ್ರು, ಹಂತಿ ಪದ್ದವ್ರು ಹಾಡ್ತಿದ್ರು. ಲಗ್ನದಾಗ ಲಗ್ನದಾಗ ಬೀಗರು ಮಣಿಗೆ ಬಂದ್ರೆ ಅವ್ರು ಎಂತಿಂಥ ಪದಗಳು ಹಾಡ್ತಿದ್ರು, ಅವು ಎಂಥವು. ಅವಾಗ ಅವಾಗ ನಮ್ಮ ಹಿರಿಯರು ಹೇಳ್ತಿದ್ರ, ಹಾಡಿದ್ರ ಅಂದ್ರ ಚಂದ ಮದ್ವಿ ಅಂದ್ರ ಚಂದ ಅಂತ, ಹಾಡಿದ್ರ ಹಾಡಿದ್ರ ಮದ್ವಿ ಅಂದ್ರ ಚಂದ ಅಂತ, ಸತ್ತಾಗ ಕೂತ ಹತ್ರ ಹೆಣ ಚಂದ ಅಂತ ನಮ್ಮ ಹಿರಿಯರು ಹೇಳ್ತಿದ್ರು ಈ ಮಾತು. ನಮ್ಮ ಹಿರಿಯರು ಹೇಳ್ತಿದ್ರು. ಇನ್ನೊಂದು ಹೇಳ್ತಾರೆ, ಯಾವ ಅಂದ್ರೆ ನಿಜವಾಗ್ಲೂ ಈ ಸಣ್ಣ ಮಕ್ಕಳಿಗೆ ನಮ್ಮ ತಾಯಿಗಳು ಅವಾಗ ಹೇಳ್ತಿದ್ರು, ಹೆಣ್ಮಕ್ಳು ಹೆಣ್ಮಕ್ಳು ಹೊಟ್ಟಿಲಿ ಆದಾಗ ಆ ನಾಲ್ಕರಾಗ ನಾಲ್ಕು ಬಂಕಿ ಬುತ್ತುಡಿ ತಂದಾಗ ಆ ಎಂಬಲ್ ಗಡಿಗೆ ಪೂಜೆ ಮಾಡಿದಾಗ ಆ ಹೆಣ್ಮಕ್ಳು ಈಗೆಲ್ಲ ಟಿ ವಿಯಾಗ ಟಿ ವಿಯಾಗ ನೋಡಿ ಹೆಣ್ಣ ಗಂಡ ಆಯ್ತಂತ ಹೇಳ್ತಾರೆ. ಈಗ ಅವಾಗ ನಮ್ಮ ಹೆಣ್ಮಕ್ಳಿಗೆ ಏನು ಗೊತ್ತಿದ್ದಿದ್ದಿಲ್ಲ, ಏನೂ ಗೊತ್ತಿದ್ದಿದ್ದಿಲ್ಲ. ಈಗ ಇದನ್ನೇ ಹಾಡುತ್ತಾಳ ಅಂತ ಹೇಳ್ತಿದ್ರು. ಅವಾಗ ನಮ್ಮ ಹೆಣ್ಮಕ್ಳು ಹೇಳ್ತಿದ್ರು. ಹೆಂಗೆ ಹೇಳ್ತಿದ್ರು ಅಂದ್ರೆ, ಆ ಎಂಬಲ್ ಗಡಿಗೆ ಪೂಜೆ ಮಾಡಿ ಆಕಿನ ಊಟಕ್ಕೆ ಕುಂದ್ರಿಸಿದ್ರ ಅಂದ್ರೆ ಆಕಿ ಹುಗ್ಗಿ ತಾಟ್ನ್ಯಾಗ ಕೈ ಇಟ್ರೆ ಗಂಡ ಹೊಡ್ತಾಳ, ಕರ್ಚಿಕಾಯಿ ಕೈಯಾಗ ಹಿಡಿದ್ರೆ ಹೆಣ್ಣು ಹೊಡ್ತಾಳ ಅಂತೇಳಿ ನಮ್ಮ ಹಿರಿಯರು ಅವಾಗ ಹೇಳ್ತಿದ್ರು. ಹೌದಾ ಅಲ್ಲ ಕರೆ ಹೇಳ ತಾಯಿಗಳ್ರೆ ಹೇಳ್ತಿದ್ರು ಅದನ್ನು ನಮ್ಮ ತಾಯಿಗಳು ಹೇಳ್ತಿದ್ರು, ಅವಾಗ ಹೇಳ್ತಿದ್ರು. ಮತ್ತು ಇನ್ನೊಂದು, ಈಗ ಕೈಲಾಸದಾಗ ಮ್ಯಾಲೆ ಸತ್ತವ್ರು, ಇವತ್ತು ಸತ್ತವ್ರು ಇಂಥ ಇಂಥ ಪ್ರಾಣಿ ಒಳಗೆ ಅವನ ಜೀವ ಹೋಗೈತಿ ಅಂತೇಳಿ ಇಲ್ಲೇ ಕೂತಲ್ಲೇ ನಮ್ಮ ಹಿರಿಯರು ಹೇಳ್ತಿದ್ರು. ಎಂಥ ಮಾತು ಅಂದ್ರೆ, ಅವಾಗ ಆ ಸತ್ತ ಮೂರು ದಿವ್ಸಕ್ಕೆ ತೌಡು ಕುಟ್ಟಿ, ಜೋಳದ ತೌಡ ಗೋಧಿ ತೌಡ ಕುಟ್ಟಿ ಅದನ್ನು ಅದ್ರಾಗ ಒಂದು ಪಣತಿ ಇಟ್ಟ ದೀಪ ಹಚ್ಚಿ ಆ ಗೊಳಲ ಮ್ಯಾಗ ಆ ಪಣತಿ ಇಟ್ಟ ಒಂದು ದೊಡ್ಡ ಹೆಡ್ಗಿ ಮುಚ್ಚಿದ್ರೆ, ಆ ದೊಡ್ಡ ಹೆಡ್ಗಿ ಮುಚ್ಚಿದ್ರೆ ಆ ತೌಡದೊಳಗೆ ಆ ಬೆಕ್ಕಿನ ಹೆಜ್ಜೆ, ನಾಯಿ ಹೆಜ್ಜೆ, ಕೂಸಿನ ಹೆಜ್ಜೆ ಮೂಡ್ತಿದ್ದು, ಆ ಹೆಜ್ಜೆ ಮೂಡ್ತಿದ್ದು ಅತ್ತ. ಅವ್ರು ಇವ ಇಂಥ ಜಾತ್ಯಾಗ ಹುಟ್ಟುತ್ತಾ ನನ್ನ ಮುಂದೆ ಇಂಥ ಜಾತ್ಯಾಗ ಅವ್ನ ಜೀವ ಹೋಗೈತಿ ನೋಡತ್ತೇಳಿ ಇಲ್ಲೇ ಕುತ್ಕೊಂಡ ಹೇಳ್ತಿದ್ರು, ಇಲ್ಲೇ ಕುತ್ಕೊಂಡ ಹೇಳ್ತಿದ್ರು. ಈಗೇನು ಹದಿನಾರು ಮಂದಿ ಹದಿನಾರು ಕೂಡಿ ಚರ್ಮ ಹದಗೆಡ್ಸಿ ಇಟ್ಟಂಗೆ ಆಗಿಬಿಟ್ಟೈತಿ. ಭಾಳ ಹೆಂಗಂದ್ರೆ ಸಾಲಿ ಕಲ್ತಾರ ಕಂಡಾಪಟ್ಟಿ, ಏನು ಗೊತ್ತಿಲ್ಲ. ಅವಾಗ ನಮ್ಮ ಹಿರಿಯರು ಮುದುಕ್ರ ಇಲ್ಲೇ ಗೌಂಟಿ ಅಗಸುದ್ದಿ ಹಿಂಗೆ ಹಿಡಿದು ನೋಡಿದ್ರೆ ಇವ್ ಇದು ಆಗೈತೆ ಅಂತ ಹೇಳ್ತಿದ್ರು. ಕಾಮಣಿ ಆಗೈತೆ ಅಂದ್ರೆ ಹಿಂಗೆ ಹಿಂಗೆ ಉಗುರು ಹಿಡಿದು ನೋಡಿದ್ರೆ ಕಾಮಣಿ ಆಗೈತೆ ಅಂತ ಹೇಳ್ತಿದ್ರು. ಯಾರು ಬರೀ ಕೈ ಹಿಡಿದು ನೋಡಿದ್ರೆ ಈ ಈ ಹುಡುಗಿ ಈ ಸಲ ಈ ಈ ಇಟ್ಟ ದಿವಸ ಆಗೈತಿ ಈ ಹೆಣ್ಮಗಳಿಗೆ ನಿತ್ತತ್ ಹೇಳ್ತಿದ್ರು. ಅಂತ ನಮ್ಮ ಹಿರಿಯರು. ಈಗೆಲ್ಲ ಆ ಶಾಣ್ಯಾರು ಬಂದ ಭಾಳ ಮಂದಿ ಕೂಡ್ಕೊಂಡು ಹೇಳ್ತಾರ, ಏನೂ ಇಲ್ಲ. ತಾಯಿ ಮಕ್ಕಳ ಜೋಡ ತಾಳಿ ಸಾಮಾನು ಜೋಡ, ನಾನು ನಮ್ಮವ್ವ ಸರಿ ಜೋಡ, ನಾನು ನಮ್ಮವ್ವ ಸರಿಜೋಡಿಲಿ ಬರುವಾಗ ಬಾಗಾದಿರ ಬಾಯಿ ಬಿಡುತ್ತಾರೆ. ಎಷ್ಟು ಮಾತು. ನನ್ನವ್ವ ನನ್ನ ತಾಯಿ ಹಣ್ಣ ಹಾಗಲಕಾಯಿ, ಹಣ್ಣ ಬಂದಾವ ಕೊಣಬಾರ, ಹಣ್ಣ ಬಂದಾವ ಕೊಣಬಾರ ಹೆಣ್ಣಿನ ಹರ್ಲಿ ಬಂದಾವ ಹೊರಬಾರ. ಹೆಣ್ಮಕ್ಳು ಅಂತ ಚಂದ ಅಂತಿತ್ತಾವ. ಓಡಿ ಹೋಗಲು ಬೇಡ, ಗಾಡಿ ಜಿಗಿಯಲು ಬೇಡ, ಗಾಡಿಯ ತೆಳಗ ತಿಳಿ ನೀರ, ಗಾಡಿಯ ತೆಳಗ ತಿಳಿ ನೀರ ತಿಳಿದಂಗ ತಿಳ್ಕೋರಿ ನಿಮ್ಮ ಮನದಾಗ. ಹಸನುಳ ಈ ಬತ್ತಿ ಮಸಿ ಮಾಡಿ ಕೆಡಿಸ್ಯಾಳ, ಹಸಿಗೇಡಿ ಕೂಡ ಗೆಳತನ ಮಾಡಿದ್ರ ಬಿಸಿಲಾಗ ದಾರಿ ನಡೆದಂಗ. ಎಟ್ಟು ಹತ್ತು ಅಂತಿತ್ತ ಮಾತು ಹೇಳ್ತಿದ್ರು. ಅಂಥವು ಹಣ್ಣ ಅಂತಿಂಥ ಮಾತುಗಳನ್ನ ಗಂಡ ಹೇಳ್ತಿದ್ರು. ಹಣ್ಣ ಹಾಗಲಕಾಯಿ ಎಣ್ಣೆಯಾಗ ಕರ್ದೀನಿ ಗಂಡಗೆ ಹೇಳ್ತಿದ್ರು. ಒಂದಿಟ್ಟ ಅವ್ನು ಹೊರಗಿನ ಚಾಳಿ ಗೊತ್ತಾದ್ರೆ ಅವಾಗ ಭಾಳ ಬಿರುಸಿಲ ಜಗಳ ಮಾಡ್ತಿದ್ದಿಲ್ಲ, ಈಗಿನ ಗತಿ ರಂಬಾಟ್ ಮಾಡ್ತಿದ್ದಿಲ್ಲ. ಅವ್ರು ಹೆಂಗೆ ಹೇಳ್ತಿದ್ರ, ಹಣ್ಣ ಹಾಗಲಕಾಯಿ ಎಣ್ಣೆಯಾಗ ಕರ್ದೀನಿ, ತಂದಾರ ತಿಂದಾರ ನೋಡ ಹದಗಾರ ನನ್ನ ಮ್ಯಾಲೆ, ತಂದಾರ ನೋಡ ಸೌತಿನ ಅಂತ ಹೇಳ್ತಾರೆ. ಎಷ್ಟದು ಮಾತ್ನ್ಯಾಗನ ನಾಯಿ ಬಾಲೋಡಂಕ ನಾಗರ್ ಹೆಡಿ ಆಡುವಂಕ, ನ್ಯಾಯ ಹರಿಯವನ ಮಣಿಡಂಕ, ನ್ಯಾಯ ಹರಿಯವನ ಮಣಿಡಂಕ ಅವ್ರ ಮಣಿಯಾಗ ಸ್ವಸ್ಥೇರು ಡೊಂಕ ಕಡಿತನಕ. ಎಟ್ಟ ಆವತ್ತ ಬಿಸ್ಕೋತ್ ಎಂಥ ಚಂದ ಮಾತು ಹೇಳ್ತಿದ್ರು, ಎಂಥ ಇದು ಹೇಳ್ತಿದ್ರು. ಮತ್ತು ಗಂಡನ ಹೆಸರು ಹೇಳ್ತಿದ್ರು. ಗಂಡನ ಹೆಸರು ಏನು? ಕಾಲಾಗ ಪಲ್ಯ, ಕಾಲಾಗ ಪಿಲ್ಲೆ, ಉಡಿಯಾಗ ಪಲ್ಯ, ಅವ ಅಲ್ಲೇ ನಾ ಇಲ್ಲೇ. ಹ್ಞೂ, ಬೆರ್ಕಿ ಗಾಂಡಿ ಜಗಳ ಗಂಟು ಗಂಟಿದ್ರ ಅವ ಅಲ್ಲೇ ನಾ ಇಲ್ಲೇ. ಹೊಳಿ ಹಚ್ಚಿಕ್ ಅವರು, ಹೊಳಿ ಹಚ್ಚಿಕ್ ನಾವು, ಹೊಳಿ ಹಚ್ಚಿಕ್ ಅವರು, ಹೊಳಿ ಹಚ್ಚಿಕ್ ನಾವು, ತೆಳಗಿಳಿಲಿಲ್ಲ, ಮಾರಿ ತೊಳಿಲಿಲ್ಲ, ಗಂಡ ಗಂಡನ ನೆಲಿ ನನಗೆ ತಿಳಿಲಿಲ್ಲ ಅಂತ. ಇಂಥವೆಲ್ಲ ನಮ್ಮ ತಾಯಿಗಳು ನಕ್ಕೋತ ಆಡ್ಕೋತ ಹಾಡ್ಕೋತನ ನಮ್ಮ ಬದುಕೈತಿ. ನಮ್ಮ ಜಾನಪದ ಬದುಕ ಹಾಡಿನ್ಯಾಗ ನಮ್ಮ ಬದುಕೈತಿ ನೋಡಿ. ಎಂಥದು ಹೇಳ್ಕೋತ ಹೋಗಿದ್ರ. ಕರಿಯ ಸೀರೆ ಉಟ್ಟ ಕೆರೆಯ ನೀರಿಗೆ ಹೋದೆ, ಕರಿಯ ಸೀರೆ ಉಟ್ಟ ಕೆರೆಯ ನೀರಿಗೆ ಹೋದೆ, ಕರ್ದ ಕೇಳ್ಯಾರ ಬಲು ಮಂದಿ, ಕರ್ದ ಕೇಳ್ಯಾರ ಬಲು ಮಂದಿ ಸೀರೆಯ ಬರುವಾಗ ನನ್ನ ತಮ್ಮ ಉಡಿಸ್ಯಾನ. ಹೆಣ್ಮಕ್ಳು ಏನು ಮಾಡ್ತಾರಂದ್ರೆ ತವ್ರ ಮನೆಗೆ ಈಗ ನಳ ಪಳ ಬಂದಾವು, ಅವಾಗ ಇದ್ದಿದ್ದಿಲ್ಲ. ಬಾವಿಗೆ ಹಳ್ಳಕ್ಕೆ ವರ್ತಿಗೆ ನೀರು ಹೊಕ್ಕಿದ್ರು. ತವ್ರ ಮನೆಗೆ ಹೋಗಿ ಬಂದ್ರೆ ತವ್ರ ಮನೆಗೆ ಸೀರೆ ಉಟ್ಕೊಂಬಂದ್ರ ಅಂದ್ರೆ ಅದು ನೀರು ಕೊಡ ಬಗಲಾಗ ಇಟ್ಕೊಂಡು ಇದ್ದ ನೀರು ಬಚ್ಚಕ್ಕೆ ಚೆಲ್ಲಿ ಕೊಡ ತೊಗೊಂಡು ನೀರಿಗೆ ಹೋಗೋದು. ಯಾಕಂದ್ರೆ ಸೀರೆ ಯಾವಾಗ ಸೀರೆ ಯಾರು ಕೊಡ್ಸ್ಯಾರ ಸೀರೆ ಏನು ಚಂದ ಐತೆ ಅನ್ಬೇಕಲ್ಲ. ಆದ್ರೆ ನಮ್ಮ ತಪ್ಪ ಉಡ್ಸ್ಯಾನ, ನಮ್ಮ ಅಣ್ಣ ಉಡ್ಸ್ಯಾನ, ನಮ್ಮ ತವ್ರವ್ರು ಉಡ್ಸ್ಯಾರ, ಯಾರು ಹೇಳ್ಕೋತ ಹೋಗ ಅಕೃತಿ ಪಟ್ಕೋತ ಹೋಗಿದ್ರು. ಅವ್ರ ಸೀರೆ ನೋಡಿ ಇವ್ರು ಅಕೃತಿ ಪಡೋದು, ಇವ್ರ ಬದಕ ಯವ್ವ ಅವ್ರ ಅಕ್ಕ ತಂಗಿ ಎಷ್ಟ್ ಅವ್ರ ತವ್ರ ತವ್ರ ಮನೆ ಅವ್ರ ಅಕ್ಕಿ ಮ್ಯಾಗ ಎಷ್ಟು ಜೀವ ಅದಾರ ಯವ್ವ, ನಮ್ಮೂ ಅದ ಯವ್ವ, ಕೊಟ್ಟಾರ ಕೊಟ್ಟಾರು ಹೊಳ್ಳಿಲ್ಲ ನಮ್ಮ ಕಡೆ ನೋಡುವಲ್ರ ಅಂತೇಳಿ ಒಂದು ಹತ್ತಿರ್ತಾರೆ. ಹಂಗೆ ಅನ್ಕೋತ ಒಂದು ನೀವು ಹೆಣ್ಮಕ್ಳು ಹೆಣ್ಮಕ್ಳು ನೀವೆಲ್ಲ ನಮ್ಮ ಬದುಕಿನ ಬಂಗಾರ ನೀವು. ಈಗ ನೋಡ್ರಿ, ಗಿಡದೊಳಗಿನ ಮರ ಇರ್ತೈತಿ, ಗಿಡದೊಳಗೆ ಮರ ಹೂವು ಕಾಯಿ ಹಣ್ಣ ಎಷ್ಟು ಚಂದ ಕಾಣ್ತಿರ್ತಾವ, ಎಷ್ಟು ಚಂದ ಕಾಣ್ತಿರ್ತಾವ ಅಂದ್ರೆ ಅವು ಎದರಿಂದ ಗಿಡದಾಗಿನ ಹೂವು ಕಾಯಿ ಹಣ್ಣ ಎದರಿಂದ ಚಂದ ಕಾಣ್ತಿರ್ತಂದ್ರೆ ಯಾರಿಗೂ ಕಾಣಲಾರ್ದ ಮಣ್ಣೊಳಗೆ ಬೇರು ಮುಚ್ಚಿರ್ತೈತಿ. ಆ ಬೇರಿನ ಶಕ್ತಿಲಿಂದ ಆ ಗಿಡದಾಗ ಅಟ್ಟು ಹೂವು ಕಾಯಿ ಹಸುರ ಚಂದ ಇರ್ತೈತಿ. ಹಂಗೆ ಈ ನಮ್ಮ ಊರಾಗ ಮನೆಗಳು ಚಂದ ಇರ್ಬೇಕಂದ್ರೆ ತಾಯಿಗಳು ಚಂದ ಇತ್ರನೆ ನಿಮ್ಮಿಂದ ನಮ್ಮ ಮನೆಗಳು ನಾವು ಚಂದ ಇರ್ತೇವೆ. ನೀವೇನ್ರ ನೀವು ತಲೆ ಕೆಡ್ತೀಯ ಅಂದ್ರೆ ನಮ್ಮ ಒಲಿ, ನೀವು ಒಲಿ ಒಲಿ ಕೆಡ್ತೀಯ ಅಂದ್ರೆ ತಲೆ ಸುದ್ದಿರುದಿಲ್ಲ. ಹೆಣ್ಮಕ್ಳು ಒಲೆಯಾಗ ಸುದ್ದಿದ್ರಂದ್ರೆ ಎಲ್ಲಾರು ತಲೆ ಸುದ್ದಿರ್ತಾವೆ. ಮತ್ತೇನ್ರ ನೀವು ಗಂಗಾಳ ಪಂಗಾಳ ಸಪ್ಪಳ ಅದು ಕೆಟ್ಟ ಹೋತ್. ಈಗ ನಾವು ಗಂಡು ಮಕ್ಳು ಹೆಂಗೈತಿ ನಮ್ಮ ಮ್ಯಾಳ ಅಂದ್ರೆ ಸೌತಿಕ ಹೊಲ ಬ್ಯಾಚತ್ತಿತ್ತಾಗ ಸೌಂತಿಕ ಹೊಲ್ದಾಗ ಬೆಚ್ಚಿದ್ದಂಗೆ ನಾವೆಲ್ಲ ಸುಮ್ಮನೆ ಹೊಲ್ದಾಗ ಯಾರ ಅದಾರ ಅಂತೇಳಿ ನಮ್ಮ ಮನ್ಯಾಗ ಗಂಡ್ಮಕ್ಳು ಎಲ್ಲ ನೆಡೋದು ಹೆಣ್ಮಕ್ಳಿಂದನ. ಮಣಿ ಆತು ಹೋತು ಬತ್ತು ಐತಿ ಇಲ್ಲ ಎಲ್ಲ ಅವ್ರಿಗೆ ತಾಕತ್ತು ದೇವ್ರು ಕೊಟ್ಟಿರ್ತಾನೆ. ಅದರಿಂದ ಅವರೆಲ್ಲ ನಮ್ಮನ್ನ ಕಾವ್ತಿರ್ತಾರೆ. ನಾವು ಗಂಡ್ಮಕ್ಳೇನು ತಿವ ಹಾಲ ಹೈನ ಉಂಡವ್ರು ಯಾರು ಇಲ್ಲದಂಗಾಗ್ಯಾರು, ಅಗ್ಜನ ಗುಂಡ ಉಸ್ಕಿನ ಚೀಲ ಹಾಗೆ ಉಳಿದಾವು. ಶಮಣ ಬಿಟ್ಟ ಪಡ್ಗ ಸುತ್ತದು ಮರ್ತು ಬಿಟ್ಟಾರು, ಮೂರು ಮಳದ ಲುಂಗಿ ಟಾಯಲ್ ಸುತ್ತದ ಕಲ್ತಾರು. ಹಾಲ ಹೈನ ಉಣ್ಣವ್ರು ಯಾರು ಇಲ್ಲದಂಗಾಗ್ಯಾರು, ಅಗ್ಜನ ಗುಂಡ ಉಸ್ಕಿನ ಚೀಲ ಹಾಗೆ ಉಳಿದಾವು. ಪಂಜಾಬಿ ಕಟ್ಟ ಮಾಡಿಸಿ ಕಣದನ ಕುಸ್ತಿ ಮಾಡ್ತಾರೋ, ಹಿಪ್ಪಿ ಕೂದಲ ಬಿಟ್ಟ ಎಣ್ಣೆ ಹಚ್ಚದು ತಿರುಗುವರು. ಗೋಧಿ ಚಪಾತಿ ತುಪ್ಪ ಸಕ್ಕರೆ ಉಣ್ಣುದು ಮರ್ತಾರೋ, ಬೀರ ಬ್ರಾಂಡಿ ಕುಡ್ದ ಗೊಳ್ಳ ಚುರುಮರಿ ತಿತ್ತಾರೋ. ಹಾಲ ಹೈನ ಉಣ್ಣವ್ರು ಯಾರು ಇಲ್ಲದಂಗಾಗ್ಯಾರು, ಅಗ್ಶನ್ ಗುಂಡ ಉಸ್ಕಿನ ಚೀಲ ಹಾಗೆ ಉಳಿದಾವು ಅಂತ ಅವು ಹಂಗೆ ಉಳಿತಾವ ಅಂತ ಹೇಳ್ತಿದ್ರು. ಈಗ ಈಗ ಹಿಂದಿನ ನನ್ನ ಮುತ್ತೈದಿಗರ್ತೇರಿ ಇನ್ನೆಲ್ಲಿ ಬರ್ತಾರೋ, ನೆಟ್ಟನ ಬೇತಾಲಿ ಹೆಣ್ತುಂಬ ಕುಂಕುಮ ಹಚ್ಚುದು ಮರ್ತಾರೋ, ಒಪ್ಪರ ಬೇತಾಲಿ ಕಪ್ಪಣ ಕುಂಕುಮ ಹಣಿಗೆ ಹಚ್ಚುತ್ತಾರೋ, ಊರವ್ರು ಯಾರೋ ಕೇರಿ ಅವ್ರು ಯಾರು ತಿಳಿದಂಗಾಗ್ಯಾರು, ಊರವ್ರು ಯಾರು ಕೇರಿ ಅವ್ರು ಯಾರು ತಿಳಿದಂಗಾಗ್ಯಾರು. ಈಗ ನಮ್ಮದೆಲ್ಲ ನಮ್ಮ ಸಂಸ್ಕಾರ ನಮ್ಮ ಸಂಸ್ಕೃತಿ ಏನೂ ಇಲ್ಲ, ಏನೂ ಇಲ್ಲ, ಭಾಳ ನಶಿಸಿ ಹೋಗಕತ್ತೈತಿ. ದಯಮಾಡಿ ಇದೇನ್ರ ಉಳಿಬೇಕು ಅಂದ್ರೆ ಇವೆಲ್ಲ ಊರಿನ ಹಿರಿಯರು, ನಿಮ್ಮ ನಿಮ್ಮ ಊರು ಹಿರಿಯರು, ನಿಮ್ಮ ನಿಮ್ಮ ಊರಿನ ಮಾನ ಮರ್ಯಾದೆ ನಿಮ್ಮ ಕೈಯಾಗಿರ್ತೈತಿ. ನೀವೇ ನಿಮ್ಮ ಊರು ಕಾಕೋಬೇಕು. ಕಚೇರಿಗೆ ಹೋಗ್ಬೇಡ. ಯವ್ವ, ನಿಮ್ಗೆಲ್ಲರಿಗೂ ಒಂದು ಕೈ ಮುಗಿದು ಹೇಳ್ತೀನಿ, ಗಂಡ ಹೆಂಡತಿ ನ್ಯಾಯ ಬಂದ್ರೆ, ಅಣ್ತಂಬ್ರ ನ್ಯಾಯ ಬಂದ್ರೆ, ಮಂದಿ ಹತ್ತಿಯಲ್ಲಿ ಒಟ್ಟ ನ್ಯಾಯ ಹೇಳಕ್ಕೆ ಹೋಗ್ಬೇಡ.